ಈಗ ನೀವು ಹೇಳ್ತಿದ್ರಲ್ಲ, ಡೆವಿಲ್ ಟೈಟಲ್ ಏನಾದ್ರೂ ಡೆವಿಲ್ ಟೈಟಲಿಂದನೇ ಇಷ್ಟೆಲ್ಲ ಅನಾಹುತಗಳಾಗ್ತಿದೆ ಅಂತ ಹೇಳ್ಬಿಟ್ಟು, ಯಾಕಂತಂದ್ರೆ ಕೆಲವೊಂದು ಅರ್ಧಕ್ಕೆ ನೀ ಸಿನಿಮಾ ನಿಂತೋಗಿರಾಗಿರ್ಬೋದು, ಕೋಟಿ ಕೋಟಿ ಬಂಡವಾಳ ತಗೊಂಬಂದು ಹಾಕಿದ್ದಾರೆ, ಇವಾಗ ಅವರು ಬಡ್ಡಿ ಕಟ್ತಾ ಇದ್ದಾರೆ. ಸೊ ಎಷ್ಟೋ ಜನರು ಡೆವಿಲ್ ಸಿನಿಮಾವನ್ನೇ ನಂಬ್ಕೊಂಡಿದ್ದಾರೆ, ನಮ್ಗೊಂದು ಒಳ್ಳೆ ಬ್ರೇಕ್ ಸಿಗುತ್ತೆ, ನಾವು ಒಳ್ಳೆ ಲೈಫನ್ನು ಲೀಡ್ ಮಾಡ್ಬೋದು, ನಮ್ಗೆ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಡೆವಿಲ್ ಟೈಟಲನ್ನು ಚೇಂಜ್ ಮಾಡಿದ್ರೆ ಇವಾಗ ನಿಂತೋಗಿರುವಂಥ ಸಿನಿಮಾ ಕಂಟಿನ್ಯೂ ಆಗುತ್ತಾ? ಹಾಗೇನೆ ಅದ್ರ ಜೊತೆಗೆ ಒಂದಷ್ಟು ಕಲಾವಿದರಿಗೆ, ನಿರ್ಮಾಪಕರಿಗಾಗಿರ್ಬೋದು, ಏನು ಬಂಡವಾಳ ಸುರಿದಿರಲ್ಲ ಅವ್ರಿಗೆ ಮತ್ತೆ ಲಾಭಾಂಶ ಲಾಭಾಂಶ ಸಿಗುತ್ತಾ? ಅಂದರೆ ಡೆವಿಲ್ಲು ಸಕ್ಸಸ್ಫುಲ್ ಆಗಿ ಆ ಟೈಟಲ್ ಚೇಂಜ್ ಆದಮೇಲೆ ಸೊ ತೆರೆ ಕಂಡು ಅದಾದಮೇಲೆ ಲಾಭಾಂಶ ಸಿಗುತ್ತಾ ಅಂತ, ದರ್ಶನ್ ಅವ್ರಿಗೂ ಒಳ್ಳೇದಾಗುತ್ತಾ ಇದರಲ್ಲಿ ಅಂತ?
ಡೆವಿಲ್ ಟೈಟಲನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯವಾದರೆ ಚೇಂಜ್ ಮಾಡಿದರೆ ಒಳ್ಳೆಯದು. ಇದು ಒಂದು ಪಾಯಿಂಟು. ಎರಡನೇದು, ಇನ್ನು ಅದು ಆ ಕ್ಯಾರೆಕ್ಟ್ರನ್ನ ದರ್ಶನ್ನೇ ಮುಂದುವರಿಸ್ತಾರಾ ಅಥವಾ ಬದಲಿಗೆ ಯಾರಿಗಾರ ತಗೊಳ್ತಾರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಎರಡನೇ ಪಾಯಿಂಟು. ನಾವು ಬರೀ ಭಾವನಾತ್ಮಕವಾಗಿ ಮಾತಾಡಿದ್ರೆ ಸಾಲದು, ವ್ಯವಹಾರಿಕವಾಗಿಯೂ ಮಾತಾಡಬೇಕಾಗತ್ತೆ, ಆಯಿತಾ? ಯಾಕಂದರೆ ಇದೊಂದು ಸಿನಿಮಾ ರಂಗ, ಆಯಿತಾ? ಇಲ್ಲಿ ಅಭಿಮಾನಿಗಳು ಅಂದರೆ ದರ್ಶನ್ ಅಭಿಮಾನಿಗಳು ದರ್ಶನನ್ನೇ ಆ ಕ್ಯಾರೆಕ್ಟ್ರಲ್ಲಿ ನೋಡೋಕ್ಕೆ ಇಷ್ಟಪಡ್ತಾರೆ ಅಂದಾಗ ಅವರಿಗೆ ಸಬ್ಸ್ಟ್ಯೂಟ್ ಆಗಿ ಯಾರಿಗಾರು ತಗೊಂಡಾಗ ಆ ಅಭಿಮಾನಿಗಳನ್ನ ಇದನ್ನು ಸ್ವೀಕಾರ ಮಾಡ್ತಾರಾ ಅನ್ನೋದು ಒಂದು ಪ್ರಶ್ನೆ ಇರುತ್ತಲ್ಲ. ಅವಾಗ ಆ ಸಿನಿಮಾ ಅಷ್ಟು ಸಕ್ಸಸ್ ಕೊಡತ್ತಾ ಸ್ವೀಕಾರ ಮಾಡಿದ್ಮೇಲೆ ಮಾಡಿದ್ರೆ ಅಥವಾ ಮಾಡಲಿಲ್ದ್ರೆ ಅವ್ರಿಗೆ ವ್ಯಾಪಾರ ಆಗತ್ತಾ? ವ್ಯಾಪಾರೀಕರಣನೂ ನೋಡಬೇಕಲ್ವಾ, ಅದು ಕೂಡ ಇದೆ. ಇವಾಗ ಈ ಚಿತ್ರ ದರ್ಶನ್ ಅವರೇ ಬಂದು ಮಾಡಿದರೆ ತುಂಬಾ ಸಂತೋಷ. ಆದರೆ ಈ ಡೆವಿಲ್ ಅನ್ನೋದನ್ನ ಚೇಂಜ್ ಮಾಡಿದ್ರೆ ಒಳ್ಳೇದಿರುತ್ತೆ. ಡೆವಿಲ್ ಆ ಆ ಒಂದು ಟೈಟಲನ್ನು ಚೇಂಜ್ ಮಾಡಿದಾಗ ಡೆಫಿನೆಟ್ ಆಗಿ ಅಭಿಮಾನಿಗಳು ದರ್ಶನಿಗೆ ಸ್ವೀಕರಿಸ್ತಾರೆ ಹೊರತು ಟೈಟಲ್ ಸ್ವೀಕರಿಸ್ತಾ ಇಲ್ಲ, ಹೌದಲ್ವಾ? ದರ್ಶನ್ ಬಂದೇ ಮಾಡ್ತಾರೆ ಅಂದರೆ ಅದು ಟೈಟಲ್ನ ಚೇಂಜ್ ಮಾಡಬೇಕಾಗತ್ತೆ. ಮಾಡಿದರೆ ಒಳ್ಳೆಯದು. ಮ ಮುಂದೆ ಮತ್ತೆ ಇನ್ಯಾವುದೋ ರೀತಿಯಲ್ಲಿ ಆಗುವ ತೊಂದರೆಗಳನ್ನು ತಪ್ಪಿಸಿಕೊಳ್ಳಬಹುದು. ಇಲ್ಲಿ ಏನು ಗೊತ್ತಪ್ಪ, ಒಂದು ಮಾತ್ರ ಅಂತೀವಿ ಅಂದ್ರೆ ಕಣ್ಣು ಮಿಟುಕಿಸಿ ಕಣ್ಣು ತೆಗೆಯೋದ್ರಲ್ಲಿ ಏನು ಬೇಕಾದ್ರೂ ದುರಂತ ನಡೆದೋಗುತ್ತೆ. ಕ್ಷಣ, ಒಂದು ಕ್ಷಣ, ಕ್ಷಣ ಅಂದ್ರೂ ದೊಡ್ಡದಾಯ್ತು. ಏಕ್ ಮಾತ್ರ ಅಂತೀವಿ. ಮಾತ್ರ ಅಂದರೆ ಹಿಂಗೆ ಪಿಳಕ್ಸ್ತೀವಲ್ಲ, ಅದು ಒಂದು ಮಾತ್ರ ಅಂತೀವಿ ಧರ್ಮಶಾಸ್ತ್ರದಲ್ಲಿ. ಒಂದು ಮಾತ್ರದಲ್ಲಿ ಏನು ಬೇಕಾದರೂ ಆಗಬಹುದು. ಯಾವುದೋ ಒಂದು ಟೈಟಲ್ಲೋ ಅಥವಾ ಇನ್ನೇನೋ ಇಟ್ಕೊಂಡಾಗ. ಸೊ ಅದು ಕೆಟ್ಟದಾಗಿದೆ, ಆಲ್ರೆಡಿ ತೋರಿಸ್ಬಿಟ್ಟಿದೆ ಅದ್ರ ಗುಣಲಕ್ಷಣ ಅಂದಾಗ ಅದನ್ನ ಇಟ್ಕೊಂಡು ಕಂಟಿನ್ಯೂ ಮಾಡೋದ್ಕಿಂತ ಇಲ್ಲಿ ಸಿನಿಮಾ ನಡೆಯೋದು ಟೈಟಲ್ ಮೇಲೆ ಅಲ್ಲ, ದರ್ಶನ್ ಮೇಲೆ ಅಂದಾಗ ಯಾವುದೇ ಟೈಟಲ್ ಹಾಕ್ಕೊಳ್ಳಿ ನೀವು, ಆ ಒಂದು ನೆಗೆಟಿವ್ ಎನರ್ಜಿ ಟೈಟಲ್ ಯಾಕೆ ಬೇಕು ಅಲ್ವಾ? ಕಥೆ ಕಥೆ ಏನೋ ಒಂದು ಮಾಡ್ಕೊಳ್ಳಿ, ಅದರಲ್ಲಿ ನೀವು ನಾಯಕ ಖಳನಾಯಕನ ಪಾತ್ರ ಒಂದೇ ಒಂದೇ ವ್ಯಕ್ತಿಯಲ್ಲಿ ಎರಡು ರೀತಿಯಾದ್ದು ತೋರಿಸ್ಕೊಳ್ಳಿ, ಅದು ಬೇರೆ ಆಗತ್ತೆ. ಪ್ರತಿ ಸರ್ತಿ ನಾವು ಹೇಳೋದೇನು, ಟೈಟಲ್ ಡೆವಿಲ್ ಡೆವಿಲ್ ಅದೊಂದು ನೆಗೆಟಿವ್ ಎನರ್ಜಿ ಮೂವ. ಫಾರ್ ಎಕ್ ಇವಾಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಇದರ ಇದರ ಜೊತೆಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಕೈದಿ ನಂಬರ್ನ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಎಲ್ಲರೂ.
ಹಾ,
ಸೊ ಈಗ ಏನಾಗ್ತಿದೆ ಅಂತಂದ್ರೆ, ಆ, ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿದ್ದಾರೆ. ಅವ್ರಿಗೆ ಒಂದು ನಂಬರ್ ಅಂತ ಕೊಟ್ಟಿರ್ತಾರೆ, ಪ್ರತಿಯೊಬ್ಬ ಸಾಮಾನ್ಯ ಕೈದಿಗೂ ಕೊಟ್ಟಂಗೆನೆ. ಜೈಲ್ಗೆ ಹೋದ್ಮೇಲೆ ಆರೋಪಿ ಸ್ಥಾನದಲ್ಲಿರೋದು, ಅಪರಾಧಿಗಾದ್ಮೇಲೆ ಮತ್ತೆ ಇನ್ನೊಂದು ನಂಬರ್ ಕೊಡ್ತಾರೆ ಏನೋ ಗೊತ್ತಿಲ್ಲ ಕಾನೂನಿನ ಅಡಿಯಲ್ಲಿ. ಸದ್ಯಕ್ಕೆ ಇವಾಗ ಆರೋಪಿ ಸ್ಥಾನದಲ್ಲಿರುವಂತಹ ದರ್ಶನ್ ಅವರಿಗೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅನ್ನುವಂತಹ ಒಂದು ಕೈದಿ ನಂಬರ್ ಅನ್ನ ಕೊಡ್ತಿದ್ದಾರೆ. ಆದ್ರೆ ಹೊರಗಡೆ ಅವರ ಅಭಿಮಾನಿಗಳು ಅದನ್ನೇ ಒಂದು ಟ್ಯಾಟೂ ಆಗಿರ್ಬೋದು, ಹಾಗೇನೆ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅಂತ ಹೇಳ್ಬಿಟ್ಟು ಹುಟ್ಟೋ ಮಗುವಿನ ಫೋಟೋ ಶೂಟ್ಸ್ ಇಂದ ಹಿಡಿದು ಅವ್ರ ಗಾಡಿಗಳ ಮೇಲೆ ಆ ನಂಬರನ್ನ ಹಾಕೊಂಡು ಸಹ ಟ್ರೆಂಡಿಂಗ್ ಮಾಡ್ತಿದ್ದಾರೆ. ಇದು ಫ್ಯಾನ್ಸ್ ಮೇಲೆ ಎಷ್ಟು ಪ- ಒಂದು ಹೊಡೆತ ಬೀಳುತ್ತೆ, ಪರಿಣಾಮ ಬೀರುತ್ತೆ, ಹಾಗೇನೆ ದರ್ಶನ್ ಅವ್ರ ಮೇಲೆ ಎಷ್ಟು ಹೊಡೆತ ಬೀಳುತ್ತೆ ಅಂತ, ಪರಿಣಾಮ ಬೀರುತ್ತೆ ಅಂತ.
ಇದು ಕೈದಿ ನಂಬರ್ ಕೊಟ್ಟಿರೋದು ವಿಚಾರಣಾ ಕೈದಿ ಅಂತ. ಕೈದಿ ಅಲ್ಲ ಅವರು, ವಿಚಾರಣಾ ಕೈದಿ. ಅಂದ್ರೆ ಯಾವುದೇ ಒಂದು ಆರೋಪದ ಮೇಲೆ ಒಳಗಿದ್ದಾಗ ಅವರಿಗೆ ಹೆಸರಿಂದ ಕೂಗೋದಿಲ್ಲ, ಅದೊಂದು ದುರಂತ ಆಯ್ತಾ. ವಿಚಾರಣಾ ಕೈದಿ ಸಂಖ್ಯೆ ಅದು. ಅದನ್ನ ಹಾಕೊಂಡು ಇವರು ದರ್ಶನ್ ಏನ್ ಮಾಡ್ತಿದ್ದಾರೆ, ಅವರ ಒಂದು ಅಭಿಮಾವ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವ್ಯಕ್ತಪಡಿಸೋದ್ರಿಂದ ದರ್ಶನಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಹಾಕೊಂಡವ್ರಿಗೆ ತೊಂದರೆ ಆಗ್ತಾ ಇಲ್ಲ. ಮುಂದಾಗ್ಬೋದೇನೋ ಗೊತ್ತಿಲ್ಲ, ಯಾಕಂದ್ರೆ ಅವರ ಜಾತಕಕ್ಕೆ ಆರು ಒಂದು ಸೊನ್ನೆ ಆರು ಹದಿಮೂರು, ಆರೆರಡಲೆ ಹನ್ನೆರಡು ಒಂದು ಹದಿಮೂರು, ಅದರ ಟೋಟಲ್ ಮಾಡಿದಾಗ ನಾಲ್ಕು, ನಾಲ್ಕರ ಸಂಖ್ಯೆ ರಾಹು ಸಂಖ್ಯೆ. ರಾಹು ಸಡನ್ ಆಕ್ಸಿಡೆಂಟ್ಸ್ ಕೊಡ್ತಾನೆ, ಸಡನ್ ಎಲ್ಲ ಏನೇ ಮಾಡಿದ್ರು ಸಡನ್ ಕೊಡ್ತಾನೆ, ಅರ್ಥ ಆಯ್ತಾ? ಅದೇ ರೀತಿಯಲ್ಲಿ ನಾಲ್ಕು ಆಂಜನೇಯ ಸ್ವಾಮಿದು ಸಂಖ್ಯೆನೆ, ಆಂಜನೇಯನ ಸಂಖ್ಯೆನೂ ನಾಲ್ಕೇ ಬರುತ್ತೆ. ಹಾಗಂತ ನಮಗೆಲ್ಲ ಜಯ ಸಿಗತ್ತೆ ಅಂತಲ್ಲ. ನಾಲ್ಕರ ಸಂಖ್ಯೆ ಯಾರಿಗೆ ಒಳಿತಾಗತ್ತೆ ಅವ್ರಿಗೆ ತುಂಬ ಒಳಿತಾಗತ್ತೆ, ಅದು ಒಂದು ಪಾರ್ಟ್. ಈ ಒಂದು ಸಂಖ್ಯೆ ಇದೆಯಲ್ಲ, ಇದೇನ್ ಮಾಡತ್ತೆ ಗೊತ್ತಾ ನಿಮ್ಗೆ? ಎಲ್ಲಾ ಕಡೆ ಹಾಕೊಂಡು ಓಡಾಡ್ತಾ ಇದ್ದಾರೆ, ರೈಟ್? ಎಲ್ಲಾ ಕಡೆ ಹಾಕ್ ಹಾಕೊಂಡು ಹೋದ ಓಡಾಡುವಾಗ ನಾನು ಓದ್ತೀನೋ ಬಿಡ್ತೀನೋ, ನನ್ನ ಕಣ್ಣು ಹೋಗಿದ್ ಕೂಡಲೇ ಸ್ಮೃತಿ ಪಟಲ ಓದ್ಬಿಟ್ಟಿರುತ್ತೆ ಮನ್ಸಲ್ಲೇ, ಓ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಓದ್ಬಿಟ್ಟಿರುತ್ತೆ. ಅದು ಒಂದು ಸಿದ್ಧಿಗೆ ಹೋಗಿ ಸೇರ್ಕೊಳ್ಳೋಕೆ ಶುರುವಾಗತ್ತೆ. ಅಂದ್ರೆ ಪರ್ಮನೆಂಟ್ ನಂಬರ್. ಈಗ ನಾವು ಒಂದು ಸಾಧನೆ ಮಾಡಬೇಕು, ಒಂದು ಸಿದ್ಧಿ ಮಾಡಬೇಕು, ಸಿದ್ಧಿಯಲ್ಲಿ ನಾವು ಪಡ್ಕೋಬೇಕು ಅಂದಾಗ ಏನ್ ಮಾಡ್ತೀವಿ, ಒಂದು ಮಂತ್ರವನ್ನ ಇಷ್ಟು ಒಂದು ಕಾಲು, ಕಲಿಯುಗದಲ್ಲಿ ಒಂದು ಕಾಲು ಲಕ್ಷ ಸರ್ತಿ ಜಪ ಮಾಡಿದರೆ ಆ ಮಂತ್ರ ಸಿದ್ಧಿಯಾಗತ್ತೆ. ಆ ಒಂದು ಕಾಲು ಲಕ್ಷ ಸರ್ತಿ ಒಂದೇ ದಿನ ಒಂದ್ ಒಂದೇ ದಿನದಲ್ಲಿ ಒಂದು ಕಾಲು ಕೋಟಿ ಆಗ್ಬಿಡುತ್ತಲ್ಲ ಇಲ್ಲಿ. ಅದನ್ನ ಪ್ರತಿಯೊಬ್ರು ನೋಡ್ತಾ ನೋಡ್ತಾ ಓದ್ತಾ ಓದ್ತಾ ಒಂದು ಕಾಲು ಕೋಟಿ ಆಗ್ಬಿಡುತ್ತಲ್ಲ. ಅಲ್ಲಿಗೆ ಅವ್ರಿಗೆ ಆ ಕೈದಿ ನಂಬರ್ ಪರ್ಮನೆಂಟ್ ಆಗ್ಬೇಕಾ? ಬೇಡ ಅಲ್ವಾ? ಅದನ್ನ ಈ ನಮ್ಮ ಅಭಿಮಾನಿಗಳು ತಿಳ್ಕೊಂಡು ಅದನ್ನ ಅಳಿಸ್ಬೇಕು. ಅಳಿಸಿದ್ರೆ ಒಳ್ಳೇದು, ದರ್ಶನಿಗೆ ಒಳ್ಳೇದಾಗತ್ತೆ. ಈ ಥರದ್ದು ಕೆಲವೊಂದೆಲ್ಲ ಏನ್ ಗೊತ್ತಾ, ಇಲ್ಲಿ ಅಭಿಮಾನವನ್ನ ತೋರಿಸಿ ಆ ಅಭಿಮಾನಿ ಮಾನದಿಂದ ಆ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದಲ್ಲ.
ಅಭಿಮಾನ ಅಭಿಮಾನ ಎಲ್ಲೋ ಒಂದ್ ಕಡೆ ಅತಿರೇಕ ಆಗ್ಬಿಟ್ಟು ನಾವು ಅಭಿಮಾನವನ್ನ ತೋರಿಸುವಂತ ವ್ಯಕ್ತಿಗೆ ಪರಿಣಾಮ ಬೀಳ್ತಿದ್ಯಾ, ತೊಂದರೆ ಆಗ್ತಿದ್ಯಾ ಅಂತ.
ಹೌದು ಹೌದು ಹೌದು. ಈ ಅಭಿಮಾನದ ಅತಿರೇಕ ಅನ್ನೋದ್ಕಿಂತಲೂ ಅವರಿಗೂ ಕೂಡ ಮೈಂಡ್ ಬ್ಲಾಕ್ ಆಗೋಗಿದೆ. ಸಡನ್ ಶಾಕ್ ಅಂತೀವಿ. ಅವ್ರು ಹೆಂಗೆ ವ್ಯಕ್ತಪಡಿಸ್ಬೇಕು ತಮ್ಮ ಅಭಿಮಾನವನ್ನ ಅನ್ನೋದು ಗೊತ್ತಿಲ್ಲದೆ ಆ ಕೈದಿ ನಂಬರ್ ಎಲ್ಲ ಕಡೆ ಬರ್ಸ್ಕೊಂಡು ಆ ಪುಟ್ ಇನ್ನೊಬ್ಬ ಪುಣ್ಯಾತ್ಮ ಟ್ಯಾಟೂನೇ ಹಾಕಿಸ್ಕೊಂಡ್ಬಿಟ್ಟಿದ್ದಾನೆ. ಈ ಆ ಇವರೇನೋ ಪೇಂಟ್ ಹೊಡ್ಕೊಂಡು ಅಳಿಸ್ಕೊಂಡ್ಬಿಡ್ಬೋದು, ಅವನ್ಗೆ ಹೇಳಿ ಟ್ಯಾಟೂದು
ಮಗು ಮಗು ಫೋಟೋ ಶೂಟ್
ಮಗು ಫೋಟೋ ಶೂಟ್ ಮಾಡಿದ್ದಾರೆ, ಅದಿನ್ನೂ ಬೆಳೆಯುವಂತಹ ಮಗು, ನಿಜಕ್ಕೂ ಅದೊಂದು ದುರಂತ.
ಆಗ್ಲೇ ಕೈದಿ ಮಾಡ್ಬಿಟ್ಟವ್ರೆ.
ಎಸ್, ಅದೊಂದು ದುರಂತ. ಯಾಕಂದರೆ ಕೆಲವೊಂದು ವಸ್ತ್ರಗಳನ್ನೇ ನಾವು ಫಾರ್ ಎಕ್ಸಾಂಪಲ್ ನಮ್ಮ ಹಿಂದೂಯಿಸಮಲ್ಲಿ ಎಸ್ಪೆಷಲಿ ದಕ್ಷಿಣ ಭಾರತದಲ್ಲಿ ಬಿಳಿ ವಸ್ತ್ರಗಳೇ ಹಾಕಕ್ ಬಿಡಲ್ಲ ಮುತ್ತೈದೆಯರಿಗೆ.
ಹೌದು. ಹ್ಮ್.
ಈಗ ಬಿಡಿ ಫ್ಯಾಷನ್ ಆಗಿದೆ, ಹಾಕ್ತಾರೆ. ಬಿಳಿ ವಸ್ತ್ರಗಳನ್ನೇ ಹಾಕಕ್ ಬಿಡಲ್ಲ, ಅದು ವಿಧವೆಯರು ಉಡುವಂತಹ ವಸ್ತ್ರ ಅನ್ನುವಂಥ ಮೈಂಡ್ಸೆಟ್ ಇರೋರು.
ಹ್ಮ್.
ಹಂಗಿರುವಾಗ ಆ ಮಗುಗೆ ಕೈದಿ ಥರದ್ದೇ ಡ್ರೆಸ್ ಹಾಕಿ ಅದು ಏನು ಮಾಡಿತ್ತು ಪಾಪ, ಅದೇನು ಕರ್ಮ ಮಾಡಿತ್ತು ಕೈದಿ ನಂಬರ್ನ ಹಾಕ್ಕೊಳ್ಳೋದಕ್ಕೆ ಅಲ್ವಾ? ಸೊ ಇಂತಹದ್ದು ಬೇಡ. ದರ್ಶನ್ ಹೊರಗೆ ಬರಕ್ಕೆ ಏನು ಬೇಕೋ ಅದನ್ನು ಮಾಡಿ, ದೇವರಲ್ಲಿ ಅರ್ಚನೆ ಕೊಟ್ಕೊಳ್ಳಿ, ನಿಮ್ಮ ನಿಮ್ಮ ಪ್ರೀತಿ ಅನುಸಾರ ನೀವು ಮಾಡಿ. ಯಾರ ಪ್ರೀತಿನೂ ನಾವು ತಪ್ಪು ಅಂತ ಹೇಳಬಾರ್ದು, ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಆ ಪ್ರೀತಿಯಿಂದ ನೇರವಾಗಿ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದಲ್ಲ, ಇದನ್ನ ಸ್ವಲ್ಪ ಅವರು ಅವಾಯ್ಡ್ ಮಾಡಬೇಕಾಗತ್ತೆ. ಅವಾಯ್ಡ್ ಅಲ್ಲ, ಆ ಕೈದಿ ನಂಬರ್ನ ಅಳಿಸ್ಬಿಡ್ಬೇಕಾಗತ್ತೆ. ಆ ಬೇಡಿ ಸಮೇತ ಹಾಕ್ಕೊಂಡಿದ್ದಾರೆ, ಬೇಡಿ ಚಿತ್ರ ಅವ್ರಿಗೆ ಆ್ಯಕ್ಚುಲಿ ಬೇಡಿನೇ ಹಾಕಿಲ್ಲ ಅಂದರೆ ಇವ್ರು ಇವಾಗ ಆಸೆ ಪಡ್ತಾ ಇದ್ದಾರೆ ಅವ್ರಿಗೆ ಬೇಡಿ ಹಾಕಿ ಅಂತ, ನಂಬರ್ ಜೊತೆ ಬೇಡಿನೂ ಹಾಕಿಸ್ಕೊಂಡಿದ್ದಾರೆ.
ಹೌದು. ಹೌದು.
ದರ್ಶನ್ ಅವ್ರಿಗೆ ಯಾವತ್ತೂ ಕೈಗೆ ಕಾಫ್ ಹಾಕಿಲ್ಲ ಅಲ್ವಾ?
ಹೌದು.
ಅಂದಾಗ ಇವ್ರು ಅದನ್ನ ಯಾಕೆ ಆಸೆ ಪಡ್ತಾ ಇದ್ದಾರೆ? ಎಲ್ಲೋ ಒಂದ್ ಕಡೆ ಇದು ಮೂರ್ಖತನ ಅನ್ಸಲ್ವಾ? ಅಂಧಾಭಿಮಾನಿ ಅಂತ ನಾ ಹೇಳಲ್ಲ, ಇದು ಮೂರ್ಖತನ. ಅಂದ್ರೆ ಗೊತ್ತಿಲ್ಲದೆ ಮಾಡ್ತಕ್ಕಂತಹ ಒಂದು ಕೃತ್ಯ, ಗೊತ್ತಿಲ್ಲದೆ ಮಾಡ್ತಕ್ಕಂಥದ್ದು. ಅದನ್ನ ಅಳಿಸಿ, ಅದು ಬೇಡಿ ಹಾಕೋದು, ಆ ನಂಬರು ಬೇಡ ಅದು ನಮಗೆ. ಅವ್ರು ಯಾವುದೋ ಒಂದು ಸಿಕ್ಕಾಕೊಂಡ್ ಬಿಟ್ಟಿದ್ದಾರೆ, ಅವ್ರು ಹೊರಗೆ ಬರಲಿ. ಯಾಕಂದ್ರೆ ಅವ್ರ ಮಗ, ಅವರ ಹೆಂಡತಿ, ಅವರ ತಾಯಿ, ನಾವೇ ಇಷ್ಟು ಬೇಜಾರಲ್ಲಿ ಹೇಳುವಾಗ ಅವರು ಜನ್ಮ ಕೊಟ್ಟ ತಾಯಿ ಹೇಗಾಗಿರ್ಬೋದು ಅಲ್ವಾ? ಸೊ ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಯಾವುದೇ ರೀತಿಯಲ್ಲಿ ಯಾವುದೇ ವ್ಯಕ್ತಿಗೆ ಒಂದು ಪ್ರೀತಿಯೋ ಒಂದು ಅಭಿಮಾನವೋ ಒಂದು ಒಳ್ಳೆಯದನ್ನ ಬೇಡ್ಕೊಳ್ತೀವೋ, ಶುಭ ಹಾರೈಸ್ತೀವೋ, ಒಳ್ಳೆ ರೀತಿಯಲ್ಲಿ ಮಾಡೋಣ. ಇಂಥದ್ದೆಲ್ಲ ಯಾತಕ್ ಬೇಕು?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.